Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸಾಫ್ಟಾಗಿರೋ ಮಿನಿ dosa recipe ನ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನನ್ನ ವೀವರ್ ಒಬ್ಬರು ಕೇಳಿದರು ಬೆಳಿಗ್ಗೆ ಬೇಗ ಆಗೋ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನು ಶೇರ್ ಮಾಡಿ ಅಂತ. ಇದು ಕೂಡ ಬೇಗ ಆಗುತ್ತೆ. ತರಕಾರಿ ಕುರ್ಮಾ ಜೊತೆಗೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕಳಿಸಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಮಿಸ್ ಮಾಡದೆ ಟ್ರೈ ಮಾಡಿ. ಈ ಸಾಫ್ಟ್ ಮಿನಿ dosa ಮಾಡೋದಕ್ಕೆ ಮೊದಲಿಗೆ ನಾನೊಂದು ಪಾತ್ರೆಗೆ ನಾಲ್ಕು ಕಪ್ ಆಗುವಷ್ಟು ರೇಷನ್ ಅಕ್ಕಿನ ಸೇರಿಸ್ತಾ ಇದ್ದೀನಿ. ರೇಷನ್ ಅಕ್ಕಿ ನಿಮ್ಮ ಹತ್ರ ಇದ್ದರೆ ಅದರಲ್ಲೇ ಮಾಡಿ ಚೆನ್ನಾಗಾಗತ್ತೆ. ರೇಷನ್ ಅಕ್ಕಿ ಇಲ್ಲ ಅಂದರೆ dosa ಅಕ್ಕಿ ಅಂತ ಸಿಗುತ್ತಲ್ಲ, ಅದನ್ನು ಕೂಡ ಬಳಸ್ಬೋದು. ಇದಾದ ನಂತರ ನಾನಿಲ್ಲಿ ನಾಲ್ಕು ಕಪ್ ಅಕ್ಕಿಗೆ ಒಂದು ಕಪ್ ಆಗುವಷ್ಟು ಉದ್ದಿನ ಬೇಳೆನ ಸೇರಿಸ್ತಾ ಇದ್ದೀನಿ. ಒಳ್ಳೆ ಕ್ವಾಲಿಟಿ ಚೆನ್ನಾಗಿರೋ ಉದ್ದಿನ ಬೇಳೆನ ತಗೊಳ್ಳಿ. ಅದಾದ ನಂತರ ಅರ್ಧ ಚಮಚ ಆಗುವಷ್ಟು ಮೆಂತ್ಯನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಎರಡು ಚಮಚ ಕಡಲೆಬೇಳೆನ ತಗೊಂಡಿದ್ದೀನಿ. ಈಗ ಇದಕ್ಕೆ ಇಷ್ಟೇ ಸಾಕು. ಇದನ್ನು ಚೆನ್ನಾಗಿ ತೊಳೆದು ತಗೊಳ್ಬೇಕು. ರೇಷನ್ ಅಕ್ಕಿ ಆಗಿರೋದ್ರಿಂದ ತುಂಬ ಧೂಳಿರುತ್ತೆ. ನಾಲ್ಕರಿಂದ ಐದು ಸಲ ಚೆನ್ನಾಗಿ ತಿಕ್ಕಿ ತಿಕ್ಕಿ ಅಕ್ಕಿನ ತೊಳೆದ್ರೆ dosa ತುಂಬ ಬಿಳಿ ಬಿಳಿಯಾಗಿ ಚೆನ್ನಾಗಿ ಬರುತ್ತೆ. ನಾನು ಈಗ ಮಾತ್ರ ಅಕ್ಕಿನ ತೊಳೆಯೋದು, ನೆನೆದ ನಂತರ ಅಕ್ಕಿನ ತೊಳೆಯೋದಿಲ್ಲ. ನೆನೆಸಿದ ನಂತರ ಅಕ್ಕಿನ ತೊಳೆದ್ರೆ ಅದರಲ್ಲಿರೋ ಸತ್ವ ಎಲ್ಲ ಚೆಲ್ಲೋಗ್ಬಿಡುತ್ತೆ ಅಂತ ನನಗನ್ಸುತ್ತೆ. ಹಾಗಾಗಿ ನಾನು ನೆನೆಸಿಡುವಾಗ ಮಾತ್ರ ತೊಳಿತೀನಿ. ಈಗ ನೋಡಿ, ನಾಲ್ಕರಿಂದ ಐದು ಸಲ ಅಕ್ಕಿನ ಚೆನ್ನಾಗಿ ತೊಳೆದು ತಗೊಂಡಿದ್ದೀನಿ. ಈಗ ಅಕ್ಕಿ ಮುಳುಗೋಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನೀರು ಹಾಕಿ ನಾಲ್ಕರಿಂದ ಐದು ಅವರು ನೆನೆಸ್ಕೊಂಡ್ರೆ ಸಾಕಾಗತ್ತೆ. ಈಗ ನೋಡಿ, ಸಂಜೆ ಹೊತ್ತು ಒಂದು ನಾಲ್ಕು ಅವರ್ ಆಗಿದೆ. ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ ಎಲ್ಲ ಚೆನ್ನಾಗಿ ನೆಂದಿದೆ. ಇಷ್ಟು ನೆನೆದ್ರೆ ಸಾಕು. ಇದನ್ನು ಈಗ ಮಿಕ್ಸಿನಲ್ಲಿ ಸೇರಿಸಿ ಗ್ರೈಂಡ್ ಮಾಡ್ಕೊಳ್ಳೋಣ. ಅದಕ್ಕಾಗಿ ಒಂದು ಮಿಕ್ಸಿ ಜಾರನ್ನು ಇಟ್ಕೊಂಡು ನೆಂದಿರೋವಂಥ ಅಕ್ಕಿನೆಲ್ಲ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಸೆಕೆ ಇರೋದ್ರಿಂದ ಹಿಟ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ. ಹಾಗಾಗಿ ಒಂದು ಅರ್ಧ ಲೋಟ ಆಗುವಷ್ಟು ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಇದೇ ನೀರನ್ನು ಬಳಸಿದ್ದೀನಿ, ಬಾಕಿ ನೀರನ್ನು ಬಳಸೋದಿಲ್ಲ. ಅದಾದ ನಂತರ ಒಂದು ಮೂರು ಚಮಚ ಆಗುವಷ್ಟು, ಸಣ್ಣ ಚಮಚದಿಂದ ಮೂರು ಚಮಚ ಆಗುವಷ್ಟು ಅನ್ನನ ತಗೊಂಡಿದ್ದೀನಿ. ಅನ್ನ ಇಲ್ಲ ಅಂದರೆ ಅವಲಕ್ಕಿನ ಕೂಡ ಬಳಸ್ಬೋದು. ಅನ್ನ ಹಾಕಿದ್ರೆ ಚೆನ್ನಾಗಿರುತ್ತೆ ಸಾಫ್ಟಾಗಿ. ಈಗ ನೋಡಿ, ನೈಸಾಗಿ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ಗ್ರೈಂಡ್ ಮಾಡೋದಕ್ಕೆ ಅಕ್ಕಿ ನೆನೆಸಿರೋ ನೀರನ್ನು ಅರ್ಧ ಲೋಟ ಹಾಕಿದ್ದೆ. ಒಂದು ದೊಡ್ಡ ಲೋಟ ಆಗುವಷ್ಟು ಬೇರೆ ನೀರನ್ನು ಹಾಕಿ ನೈಸಾಗಿ ಗ್ರೈಂಡ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಈಗ ಇದನ್ನು ಒಂದು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ಹಾಗೆ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಕೂಡ ಸೇರಿಸಿದ್ದೀನಿ. ಕನ್ಸಿಸ್ಟೆನ್ಸಿನ ನೋಡ್ತಾ ಇರ್ಬೋದು, ತುಂಬ ತೆಳುವಾಗಿದೆ. ರಾತ್ರಿ ಎಲ್ಲ ನೆನೆಯುತ್ತಲ್ವ, ಇನ್ನು ಸ್ವಲ್ಪ ಗಟ್ಟಿಯಾಗತ್ತೆ. ನಾನು ಮಾಡ್ತಾ ಇರೋವಂಥ ಮಿನಿ ದೋಸೆಗೆ ಈ ಥರನೇ ಇರಬೇಕು ಕನ್ಸಿಸ್ಟೆನ್ಸಿ. ಸ್ವಲ್ಪ ದಪ್ಪ ಇರುತ್ತೆ, ಸಾಫ್ಟ್ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಈಗ ಈ ಹಿಟ್ಟನ್ನು ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡು ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ ಓವರ್ ನೈಟ್ ಇದನ್ನು ಹೀಗೆ ಬಿಟ್ಬಿಡ್ತೀನಿ. ರಾತ್ರಿನೇ ಉಪ್ಪೆಲ್ಲ ಸೇರಿಸೋದಿಲ್ಲ, ಹುಳಿ ಬಂದ್ಬಿಡುತ್ತೆ. ಈಗ ನೋಡಿ, ಒಂದು ಎಂಟರಿಂದ ಹತ್ತು ಅವರ್ ಆಗಿದೆ. ಬೆಳಿಗ್ಗೆ ಎಷ್ಟೊಂದು ಚೆನ್ನಾಗಿ ಉಬ್ಬಿ ಬಂದಿದೆ ಅಲ್ವಾ.
ಕನ್ಸಿಸ್ಟೆನ್ಸಿ ಕೂಡ ತುಂಬ ಪರ್ಫೆಕ್ಟ್ ಆಗಿದೆ. ರಾತ್ರಿ ತುಂಬ ತೆಳುವಾಗಿ ಗಟ್ಟಿ ಮಜ್ಜಿಗೆ ಥರ ಮಾಡಿಟ್ಟಿದ್ದೆ. ಬೆಳಿಗ್ಗೆ ನೋಡ್ತಾ ಇರ್ಬೋದು ಹಿಟ್ಟು ಕರೆಕ್ಟಾಗಿದೆ. ರಾತ್ರಿ ಹಿಟ್ಟನ್ನು ಗಟ್ಟಿಯಾಗಿ ಕಲಸಿಟ್ಟು ಬೆಳಿಗ್ಗೆ ನೀರು ಸೇರಿಸೋದಕ್ಕಿಂತ ಇದು ಬೆಸ್ಟ್ ಅಂತ ನನಗನ್ಸುತ್ತೆ. ರಾತ್ರಿನೇ ಕರೆಕ್ಟಾಗಿ ಕಲಸಿಟ್ಬಿಡಿ. ಇದಕ್ಕೆ ಈಗ ಒಂದು ಚಮಚ ಆಗುವಷ್ಟು ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಸೋಡಾ ಏನೂ ಹಾಕೋದಿಲ್ಲ, ಸೋಡಾ ಬೇಕಾಗೋದಿಲ್ಲ. ಸಕ್ಕರೆ ಸೇರಿಸೋದ್ರಿಂದ ಕಲರ್ ತುಂಬ ಚೆನ್ನಾಗಿರುತ್ತೆ, ರುಚಿನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. Mini dosa batter ready ಆಯಿತು. ಈಗ ಕಬ್ಬಣದ ಹಂಚನ್ನು ಒಲೆ ಮೇಲೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಅದಕ್ಕೆ ಸ್ವಲ್ಪ ನೀರನ್ನು ಚಿಮುಕಿಸಿ ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. dosa ಹಾಕುವಾಗ ಕಬ್ಬಣದ ಹಂಚನ್ನು ಚೆನ್ನಾಗಿ ಬಿಸಿ ಮಾಡಿ ಈ ಥರ ತಣ್ಣೀರು ಎರಚಿ ನೀಟಾಗಿ ಒರೆಸೋದ್ರಿಂದ dosa ತುಂಬ ಚೆನ್ನಾಗಿ ಶೈನಿಯಾಗಿ ಬರುತ್ತೆ ಕೆಳಗಡೆ. ಇದಾದ ನಂತರ ಸಣ್ಣ ಸಣ್ಣ ದೋಸೆಗಳನ್ನು ಹಾಕೋಬೇಕು. ಅದನ್ನು ಹರಡಬಾರ್ದು, ಹಾಗೆ ಬಿಡಬೇಕು. ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದೇ ಒಂದು ನಿಮಿಷ ಬೇಯಿಸ್ಕೊಳ್ತೀನಿ. ಈಗ ನೋಡಿ ಒಂದು ನಿಮಿಷ ಆಗಿದೆ, ಲಿಡ್ನ ಓಪನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ತೂತು ತೂತಾಗಿ ಬೆಂದಿದೆ, ತುಂಬ ಸಾಫ್ಟಾಗಿರುತ್ತೆ. ಈಗ ಇದನ್ನ ತಿರುಗಿಸಿ ಹಾಕ್ಕೊಂಡು ಒಂದು ಅರ್ಧ ನಿಮಿಷ ಬೇಯಿಸ್ಕೊಳ್ತೀನಿ ಅಷ್ಟೇ. ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಕೆಳಗಡೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಎರಡು ಸೈಡಲ್ಲೂ ಕೂಡ ಬ್ಯೂಟಿಫುಲ್ ಆಗಿದೆ. ಈಗ ಇದನ್ನು ತೆಗಿತಾ ಇದ್ದೀನಿ. ಈಗ ಇದೇ ಥರ ಇನ್ನೊಂದು ಬ್ಯಾಚನ್ನು ಕೂಡ ಮಾಡಿ ತೋರಿಸ್ತೀನಿ. ಹಂಚಿನ ಮೇಲೆ ಮತ್ತೊಂದು ಸ್ವಲ್ಪ ನೀರು ಹಾಕಿ ನೀಟಾಗಿ ಒರೆಸ್ಕೊಳ್ತೀನಿ. ಪ್ರತಿ ಸಲ dosa ಆದ ನಂತರ ಇದೇ ಥರ ಹಂಚನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಅದಾದ ನಂತರ ಸಣ್ಣ ಸಣ್ಣ ದೋಸೆಗಳನ್ನು ಹಾಕಿ ಅದ್ರ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕಿ ಮುಚ್ಚಿ ಒಂದೇ ಒಂದು ನಿಮಿಷ ಬೇಯಿಸ್ಕೋಬೇಕು. ಈಗ ನೋಡಿ ಬೆಂದಿದೆ. ತಿರುಗಿಸಾಕಿ ಒಂದು ಅರ್ಧ ನಿಮಿಷ ಬೇಯಿಸಿದ್ರೆ ಸಾಕು. ನೋಡ್ತಾ ಇರ್ಬೋದು ಎಷ್ಟೊಂದು ಪರ್ಫೆಕ್ಟಾಗಿ ಬೆಂದಿದೆ ಅಂತ. ಇದು ಮಿನಿ dosa ಆಗಿರೋದ್ರಿಂದ ಸ್ವಲ್ಪ ದಪ್ಪ ದಪ್ಪ ಇರುತ್ತೆ, ಹಾಗಾಗಿ ಎರಡೂ ಕಡೆನೂ ನೀಟಾಗಿ ಬೇಯಿಸ್ಕೋಬೇಕು. ಸೋಡಾ ಕೂಡ ಹಾಕಿಲ್ಲ, ಎಷ್ಟೊಂದು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ ಅಲ್ವಾ. ಈ ಮಿನಿ ದೋಸೆನ ಬಿಸಿ ಬಿಸಿಯಾಗಿ ಪುದೀನ ಚಟ್ನಿ ಜೊತೆಗೆ ಸರ್ವ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಡಿಫ್ರೆಂಟ್ ಆಗಿರೋ ಪುದೀನ ಚಟ್ನಿನ ಟ್ರೈ ಮಾಡಿದ್ದೆ, ನನ್ನ ಫ್ರೆಂಡ್ ಒಬ್ಬರು ಹೇಳಿದರು, ಅದನ್ನು ಮತ್ತೆ ಯಾವಾಗಲಾದರೂ ಶೇರ್ ಮಾಡ್ತೀನಿ. ಇವೆರಡರ ಕಾಂಬಿನೇಷನ್ನು ಸೂಪರಾಗಿರುತ್ತೆ, ಮಿಸ್ ಮಾಡದೆ ಇದೇ ಥರ ಒಂದ್ಸಲ ಮಿನಿ ದೋಸೆನ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you, thank you so much.